ಆ ಎಲ್ಲ ನನ್ನ ಪ್ರೀತಿಯ ಸ್ನೇಹ ಬಂಧುಗಳಿಗೆ ಶುಭ ಮುಂಜಾನೆ ನಮಸ್ಕಾರಗಳು. ಇವತ್ತೇನಪ್ಪ ಅಂದರೆ ತುಂಬ ಚಳಿ ಇತ್ತಲ್ಲ, ಅದಕ್ಕೆ ನನಗೆ ತುಂಬ ನಿದ್ದೆ ಬಂದಿತ್ತು. ಆವಾಗ ಎಲ್ಲ ಬೇಗ ಎದ್ದು ಜಮೀನಿನಲ್ಲಿ ತುಂಬ ಕೆಲಸ ಇತ್ತು, ಔಷಧಿ ಹೊಡಿಬೇಕಿತ್ತು. ಆವಾಗ ಎದ್ದು ದೇವ್ರ ಮನೆ ಹತ್ರ ಬಂದು ನಮ್ಮ ಮನೆ ದೇವರಿಗೆ ಕೈಯೆಲ್ಲ ಮುಗ್ದು ಮತ್ತು ಅಡುಗೆ ಮನೆಗೆ ಹೋಗಿ ಟೀ ಎಲ್ಲ ರೆಡಿಯಾಗಿತ್ತು. ಹಾಗೆ ಒಂದು ಲೋಟ ತಕ್ಕೊಂಡು ಬೆಳ ಬೆಳಗ್ಗೆನೇ ಟೀ ಕುಡಿಯೋದು ಅಂದರೆ ತುಂಬ ಅಭ್ಯಾಸ ನಮಗೆ. ಹಾಗೆ ಲೋಟ ಎಲ್ಲ ತಕ್ಕಿ ತೆಗ್ದು ಹಾಕಿ ಟೀ ಎಲ್ಲ ಹಾಕ್ಕೊಂಡು ಅದನ್ನು ತಗೊಂಡು ಕುಡ್ಕೊಂಡು ಮುಂಜಾನೆನೇ ಹಿಮ ತುಂಬ್ಕೊಬಿಟ್ಟಿದೆ. ಇವತ್ತಿನ ಕೆಲಸ ಏನು ಅಂತ ಹೇಳ್ತೀನಿ, ಬನ್ನಿ. ಹಾಗೆ ಜಮೀನು ಕಡೆ ಹೊರಟಿದ್ದೀನಿ. ಇವತ್ತು ಬೆಳಗ್ಗೆನೇ ಫುಲ್ಲು ಮಂಜು ತುಂಬ್ಕೊಬಿಟ್ಟಿದೆ ನೋಡಿ, ಸಿಕ್ಕಾಪಟ್ಟೆ ಮಂಜಿದೆ ನಮ್ಮ ಊರಲ್ಲಿ. ನೋಡಿ, ಈ ಗಿಡಕ್ಕೆ ಔಷಧಿ ಹೊಡಿಬೇಕು, ಹುಳಗಳಿರ್ತವೆ ಅವರೇ ಗಿಡ. ಹ್ಞೂ ಹೋಗ್ತಾ ಇದ್ದೀನಿ, ಹೋಗಿ ಹಾಗೆ ಮೋಟರ್ ಆನ್ ಮಾಡಿ ನೀರು ಸ್ಟಾಕ್ ಮಾಡಬೇಕು. ಇದೆಲ್ಲಕ್ಕೂ ಹೊಡಿಬೇಕು ನೋಡಿ ಔಷಧಿನ, ಇಲ್ಲಾಂದರೆ ಹುಳಗಳೆಲ್ಲ ನಾಶ ಮಾಡ್ತವೆ ಗಿಡಗಳನ್ನ. ಸಿಕ್ಕಾಪಟ್ಟೆ ಚಳಿ ನೋಡಿ, ತೊಗರಿ ಗಿಡಗೂ ಹೊಡಿಬೇಕು ಔಷಧಿ. ಹಾಗೆ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಒಂದು ಮರದ ಗಿಡ ಕೆಳಗಡೆ ಕುಳಿತ್ಕೊಂಡು ಆರಾಮಾಗಿ ಒಳ್ಳೆ ಗಾಳಿ ತಗೋತಾ ಇದ್ದೀನಿ ಅಂತ. ಎಲ್ಲರ ಲೈವಲ್ಲೂ ಹೇಳಿದೆ ಇದು, ಅದೇ ಮರ ನೋಡಿ ಇದು. ಇಲ್ಲೇ ನಾನು ಕೂತ್ಕೋದು, ಯಾವಾಗ ಕೆಲಸ ಇಲ್ಲ ಅನ್ನೋ ಟೈಮ್ಗೆ ಇಲ್ಲೇ ಕೂತ್ಕೋತೀನಿ. ಪೈಪ್ ತಗೊಂಡು ಹೋಗ್ತಾ ಇದ್ದೀನಿ, ಜೋಡಿಸ್ಬೇಕು. ಒಂದು ಡ್ರಮ್ಗೆ ನೀರು ತುಂಬ್ಕೋಬೇಕು. ಇವಾಗ ಫಸ್ಟು ಪೈಪ್ಗಳೆಲ್ಲ ಜೋಡಿಸ್ಕೊಬಿಡೋಣ. ಹಾಗೆ ಜೋಡಿಸ್ಕೊತಾ ಇದ್ದೀನಿ ಪೈಪ್ಗಳು. ಇವತ್ತು ಬೆಳಗಿನ ಕರೆಂಟ್ ಆದ ಆಗ ಆಗಿರೋದ್ರಿಂದ ಬೇಗ ಕರೆಂಟ್ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ನೀರೆಲ್ಲ ಸ್ಟಾಕ್ ಮಾಡ್ಕೋಬೇಕು ಔಷಧಿ ಹೊಡಿಯೋಕ್ಕೆ. ಬನ್ನಿ, ಮೋಟ್ರ್ ಆನ್ ಮಾಡ್ತೀನಿ ಇವಾಗ.
ಮೋಟ್ರ್ ಆನ್ ಮಾಡಬೇಕು. ಇದೇ ನೋಡಿ, ಕರೆಂಟ್ ಐತೆ. ಇವಾಗ ಆನ್ ಮಾಡೋಣ, ಆಟೋನೇ ಆನ್ ಮಾಡ್ತೀನಿ. ಬನ್ನಿ, ಸ್ಟಾರ್ಟ್ ಆಗುತ್ತೆ ಈಗ ನೀರು. ನೀರು ಹೋಗುತ್ತೆ ಈಗ ಪೈಪಲ್ಲಿ. ಯಾಕೆಂದರೆ ಡ್ರಮ್ಗೆ ತುಂಬಿಸ್ಕೊಬಿಟ್ರೆ ನೀರು, ಇವತ್ತು ಹನ್ನೆರಡು ಗಂಟೆಗೆ ಕರೆಂಟು, ಹನ್ನೆರಡು ಗಂಟೆಗೆ ಹೋಗ್ಬಿಡುತ್ತೆ ಕರೆಂಟು, ಮಧ್ಯಾಹ್ನ ಹನ್ನೆರಡು ಗಂಟೆಗೆ. ಬನ್ನಿ ಬನ್ನಿ, ನೀರು ಬಂದ್ಬಿಡ್ತು. ಇದೇ ನೋಡಿ ನಮ್ಮ ಡ್ರಮ್, ನಮ್ಮ ಜಮೀನಿನಲ್ಲಿ ನೀರು. ಡ್ರಮ್ಗೆ ತುಂಬ್ಕೋಬೇಕು ನೀರು. ಕರೆಂಟ್ ಹೋಗ್ಬಿಟ್ರೆ ಆಮೇಲೆ ಕಷ್ಟ ಅಲ್ವಾ, ಔಷಧಿ ಹೊಡೆಯೋಕ್ಕೆ ನೀರಿಲ್ದಾಗ ಆಗುತ್ತೆ. ನೀರು ತುಂಬ್ತಾ ಐತೆ. ಬಾ, ಬೆಳಿಗ್ಗೆನೆ ಜಮೀನಿಗೆ ಬಂದರೆ ಎಷ್ಟು ಖುಷಿ ಇರುತ್ತಲ್ವ. ನೀರು ತುಂಬ್ತಾ ಐತೆ. ಹಾಗೇ ಇರಿ, ಒಂದು ನಿಮಿಷ ಆಫ್ ಮಾಡಿ ಬರ್ತೀನಿ, ಇಲ್ಲಾಂದರೆ ನೀರು ಜಾಸ್ತಿ ಹೋಗ್ಬಿಡುತ್ತೆ, ವೇಸ್ಟಾಗಿ ಹೋಗುತ್ತೆ ನೀರು. ಆಫ್ ಮಾಡಬೇಕು ಇವಾಗ, ಇಲ್ಲಾಂದರೆ ನೀರು ವೇಸ್ಟ್ ಆಗುತ್ತೆ. ಮೊದಲು ಆಟೋ ಆಫ್ ಮಾಡಿ, ಆಮೇಲೆ ಮಾಮೂಲಿ ರೆಡ್ ಬಟನ್ ಆಫ್ ಮಾಡಬೇಕು. ಆಫ್ ಆಯಿತು. ರೈತರ ಜೀವನ ಚೆನ್ನಾಗಿರುತ್ತೆ, ಅಷ್ಟೇ ಕಷ್ಟನೂ ಇರುತ್ತೆ. ಆದರೆ ನಮ್ಮ ರೈತರಿಗೆ ಹುಡುಗಿನೇ ಕೊಡಲ್ಲ ಅಂತವ್ರೆ, ಅದೇ ಒಂದು ಸಮಸ್ಯೆ ಆಗ್ಬಿಟ್ಟಿದೆ ಈಗ. ಇವಾಗ ನೋಡಿ ಔಷಧಿ ಎಲ್ಲ ಕಲಿಸ್ಕೋಬೇಕು. ಬಂದೆ. ಹಾಗೆ ನಾನು ಬಕೆಟ ತಗೊಂಡು ಇದರಲ್ಲಿ ಒಂದು ಬಕೆಟ್ ನೀರು ತಗೋತೀನಿ. ಅಷ್ಟು ತೊಳೆದ್ಬಿಡೋಣ. ಇದು ನೀರು ತಗೊಂಡು ಮತ್ತು ಔಷಧಿ ಕಲಸೋ ಒಂದು ಅದು ಬಕೆಟ್ ಆಯಿತು ಚಿಕ್ಕದು, ಅದನ್ನು ತೊಳ್ಕೊಬಿಡೋಣ. ತೊಳ್ಕೊಂಡು ಹಾಗೆ ಇದೊಂದು ಔಷಧಿ ಡಬ್ಬಿ ಚಿಕ್ಕದು, ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಾವು ಎಷ್ಟು ಕ್ಯಾನ್ ಔಷಧಿ ಎಷ್ಟು ಕ್ಯಾನ್ ಔಷಧಿ ಹೊಡಿತೀವಿ ಅದ್ರ ಮೇಲೆ ಡಿಪೆಂಡು. ಅದಕ್ಕೆ ಎಷ್ಟು ಡಬ್ಬಿ ನೀರು ಹಾಕ್ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಒಂದು ಎಂಟು ಡಬ್ಬಿ ನೀರು ಹಾಕೋತಿದ್ದೀನಿ. ಎಂಟು ಕ್ಯಾನ್ಗೆ ಎಂಟು ಡಬ್ಬಿ ನೀರು. ಎಂಟು ಡಬ್ಬಿ, ಒಂದು ಡಬ್ಬಿ ಅಷ್ಟು ಹಾಕೋತಿದ್ದೀನಿ. ಇವಾಗ ಔಷಧಿ ಕಲ್ಸ್ಕೊ ಕಲ್ಸ್ಕೊಳ್ಳೋಣ. ಇದು ಬಂದು ಅವರೆ, ಅಲಸಂದ, ತೊಗರಿ ಪ್ರತಿಯೊಂದು ಬೆಳೆಗೆ ಹೊಡಿಬೋದು. ಇದು ನೋಡಿದ್ರೆ ಹೂವು ಉದುರಲ್ಲ, ಕಾಯಿ ಚೆನ್ನಾಗಿರ್ತವೆ. ಆಮೇಲೆ ಕೀಟನಾಶಕ ಹುಳುಗಳು ಸಾಯ್ತವೆ ಅಂತ ಹೊಡೆಯೋದು. ಹಸಿರು ಹುಳು ಹಸಿರು ಹುಳುಗಳು ಇರ್ತವೆ. ಇವಾಗ ಈ ಔಷಧಿಯನ್ನು ನಾನು ಈ ನೀರಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು ಔಷಧಿನ. ಮಿಕ್ಸ್ ಮಾಡಿದ ನಂತರ ಕ್ಯಾನಲ್ಲಿ ಹಾಕ್ತೀನಿ. Can open ಮಾಡಿ ಫಸ್ಟ್ ಏನು ಮಾಡೋಣ ಅಂದ್ರೆ ಒಂದು ಬಕೆಟ್ ನೀರು ಫಸ್ಟು ಹುಯ್ಬೇಕು. ಆಮೇಲೆ ಸ್ವಲ್ಪ ಔಷಧಿ ಹಾಕಿ ಮತ್ತೆ ಒಂದು ಬಕೆಟ್ ನೀರನ್ನ ಕ್ಯಾನಲ್ಲಿ ಹಾಕ್ಕೊಳ್ಬೇಕು. ಇವಾಗ ನಾನು ಒಂದು ಡಬ್ಬಿ ಔಷಧಿ ಹಾಕ್ತೀನಿ. ಇವಾಗ ಒಂದು ಬಕೆಟ್ ನೀರು ಹಾಕಿದ್ದೆ, ಔಷಧಿ ಹಾಕೋತಾ ಇದ್ದೀನಿ. ಮತ್ತೆ ನೀರು ಹಾಕಬೇಕು. ಒಂದೂವರೆ ಬಕೆಟು ನೀರು ಹಿಡಿತಾ ಇದೆ ಇದು ಕ್ಯಾನು. ಒಂದೂವರೆ ಬಕೆಟ್ ನೀರು ಹಾಕೊಂಡೆ. ಇವಾಗ ಏನಿದ್ರು ತಗೊಂಡು ಸ್ಪ್ರೇ ಮಾಡೋದೆ. ಫಸ್ಟು ನಾನು ಮುಖಕ್ಕೆ ಗ್ಲೌಸ್ ಹಾಕೋಬೇಕು, ಹಾಕೋತೀನಿ. ಔಷಧಿ ಸ್ಪ್ರೇ ಮಾಡಬೇಕಾದ್ರೆ ಒಂದು ಜಮೀನಲ್ಲಿ ಕಡ್ಡಾಯವಾಗಿ ಮಾಸ್ಕ್ ಹಾಕೊಳ್ಳಿ, ಅದು ಉತ್ತಮ, ನಮ್ಮ ಸೇಫ್ಟಿ ಅಂತ ಹೇಳ್ತೀನಿ. ಮಾಸ್ಕ್ ಹಾಕ್ಕೊಂಡೆ ಈಗ. ಮೊದಲು ತೂರಿ ಗಿಡಗೆ ಔಷಧಿ ಹೊಡೆಯೋಣ ಅಂತ ಹೊಡಿತಾ ಇದ್ದೀನಿ ನೋಡಿ. ಹುಳಗಳು ಜಾಸ್ತಿ ಇರ್ತವೆ ಇದರಲ್ಲಿ, ಅದಕ್ಕೆ ಹೊಡೆದ್ಬಿಡ್ತೀನಿ. ಹೊಡಿತಾ ಇದ್ದೀನಿ.
ಇದೇ ನೋಡಿ ನಮ್ಮ ರೈತರ ಜೀವನ. ಹೊಡ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಒಂದು ಸೈಡಿಂದ ಇನ್ನೊಂದು ಸೈಡ್ ಹೊಡಿಬೇಕು, ಅದನ್ನು ನೆಕ್ಸ್ಟ್ ರೌಂಡಲ್ಲಿ ಹೊಡಿತೀನಿ. ನೆಕ್ಸ್ಟ್ ಬನ್ನಿ, ಹಂಗೆ ಅಲಸಂದೆಗೆ ಹೊಡಿತಾ ಇದ್ದೀನಿ. ಬೆಳಿಗ್ಗೆ ಎಷ್ಟು ಹಿಮ ಇತ್ತು ಅಷ್ಟೇ ಬಿಸಿಲು ಇವಾಗ ಸ್ಟಾರ್ಟ್ ಆಯಿತು. ಹೊಡಿತಾ ಇದ್ದೀನಿ ನೋಡಿ. ಹಾಗೆ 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 ಮತ್ತು ಅವರೇ ಗಿಡಗೂ ಸ್ವಲ್ಪ ಔಷಧಿ ಬಿಡೋಣ ಅಂತ ಈ ಕಡೆನೇ ಬಂದೆ, ಅದಕ್ಕೂ ಬಿಡ್ತಾ ಇದ್ದೀನಿ ಈಗ. ಇದು ಬಿಟ್ಟು ನೆಕ್ಸ್ಟು ಬೀನಿಸ್ಗೆ ಅಲ್ಲೂ ಹೊಡಿಬೇಕು. ಓಕೆ ಸ್ನೇಹ ಬಂಧುಗಳೇ, ಅಂತೂ ಇಂತೂ ಔಷಧಿ ಕೆಲಸ ಎಲ್ಲ ಮುಗೀತು ಇವತ್ತು. ಇವಾಗ ಏನಿದ್ರು ಮನೆಗೆ ಹೋಗಿ ಆರಾಮಾಗಿ ಸ್ನಾನ ಮಾಡಿ ಮತ್ತೆ ಜಮೀನು ಕಡೆ ಬಂದು ರೆಸ್ಟ್ ಮಾಡೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಯನ್ನು, ಅಭಿಪ್ರಾಯಗಳನ್ನು ತಿಳಿಸಿ. ಬಾಯ್, ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಬಾಯ್ ಬಾಯ್.